ಇದು ಕೆ ಜಿ ಎಫ್ ಅಲ್ಲಿ ಬೆಂಗಳೂರಿನ ಕಸ ತಂದು ಹಾಕೋದು ಇದು ನಾಲ್ಕನೇ ಹಗರಣ. ಇದು ನೀವು ದಯವಿಟ್ಟು ಇದನ್ನು ಗಮನಿಸಿ. ಈ ರಾಜ್ಯಕ್ಕೆ ಮೂರನೇ ಹಗರಣದ ಜೊತೆಗೆ ಕೆ ಜಿ ಎಫ್ ಹಗರಣ, ಬಿ ಬಿ ಎಂ ಪಿ ಕಸವನ್ನ ಈ ಮುನ್ನೂರು ಎಕರೆಯಲ್ಲಿ ತಂದು ಹಾಕ್ತಾರಲ್ಲ, ಇದು ನಾಲ್ಕನೇ ಹಗರಣ. ಅದು ಆ ಹಗರಣಗಳ ಬಗ್ಗೆ ಮಾತಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಇದು ರಾಜ್ಯದ ಉದ್ದಗಲಕ್ಕೂ ಹೋಗುತ್ತೆ, ಇದೊಂದು ದೊಡ್ಡ ಆಂದೋಲನ ಆಗೇ ಆಗ್ತದೆ. ಆದರೆ ನಾವು ಕೇಳ್ತೀವಿ, ಕೆ ಜಿ ಎಫ್ ಕ್ಷೇತ್ರದಲ್ಲಿ ನಿಮಗೆ ಎರಡು ಬಾರಿ ಗೆಲ್ಲಲಿಕ್ಕೆ ಕಾರಣ ಆದಂಥ ಇಲ್ಲಿನ ಮತದಾರ ಬಂಧುಗಳಿಗೆ ನೀವು ಕೊಡ್ತಕ್ಕಂಥ ಕೊಡುಗೆ ಏನಂತ ಹೇಳಿದ್ರೆ, ಬೆಂಗಳೂರಲ್ಲಿರ್ತಕ್ಕಂಥ ಕಸವನ್ನು ತಂದು, ಕಸ ಅಲ್ಲ ವಿಷ, ಕಸನ ಬದಲಿಗೆ ನಾವು ವಿಷ ಅಂತ ಹೇಳ್ಬೋದು. ಆ ವಿಷಯವನ್ನು ನಮ್ಮ ಕ್ಷೇತ್ರಕ್ಕೆ ತಂದಾಕಿ ಇಲ್ಲಿರ್ತಕ್ಕಂಥ ರೈತರಿಗೆ, ಬಡ ಜನರಿಗೆ ಎಲ್ಲರನ್ನು ಕೂಡ ಖಾಲಿ ಮಾಡಿಸಿ ನೀವು ಇಲ್ಲಿ ಹಣವನ್ನು ಮಾಡಬೇಕು ಅನ್ನುವಂಥ ಪೂರ್ವ ನಿಯೋಜಿತ ಒಂದು ಯೋಜನೆ ನಿಮ್ಮದಿರ್ಬೋದು ಅಂತೇಳಿ ನಮ್ಮದೊಂದು ಸಂದೇಹ ಇದೆ. ಕಾರಣ ಏನಂತ ಹೇಳಿದ್ರೆ, ಜರ್ಮನ್ ಕಂಪನಿಗೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಜೊತೆಗೆ ನೀವು ಇಲ್ಲಿರ್ತಕ್ಕಂಥ ಶಾಸಕರು ಒಂದುಗೂಡಿ ಅವರಿಗೆ ಟೈಅಪ್ ಮಾಡಿ ಆ ಕಂಪನಿಯನ್ನು ಇಲ್ಲಿ ತಂದಾಕಿ ಇದನ್ನು ಇಲ್ಲಿ ಕೆ ಜಿ ಎಫ್ ಜನರಿಗೆ ಕೊಡುಗೆಯಾಗಿ ಕೊಡ್ಕೊ ಕೊಡೋದಕ್ಕೆ ನೀವು ದೊಡ್ಡ ಪ್ಲಾನ್ ಮಾಡಿದ್ದೀರಿ. ಈ ಕ್ಷೇತ್ರದ ಜನ ನೀವು ಅರ್ಥ ಮಾಡ್ಕೋಬೇಕು. ಮತ ಎಲೆಕ್ಷನ್ ಬಂದ ತಕ್ಷಣ ಯಾರಿಗೆ ಹಾಕ್ಬೇಕು ಯಾರಿಗೆ ಹಾಕ್ಬಾರ್ದು ಅನ್ನುವಂಥದ್ದು ಯಾಕೆ ಯೋಚನೆ ಮಾಡಿ ಓಟ್ ಹಾಕಬೇಕು ಅಂತ ಹೇಳ್ತೀವಿ ಹೇಳ್ತೀವಿ ಅಂದರೆ ಇಂಥ ಪರಿಸ್ಥಿತಿ ಬಂದಾಗ ಅದನ್ನು.